ಸರ್, ಟೀಸರ್ ನೋಡಿದೆ, ಹಾಡುಗಳು ನೋಡಿದೆ, ಎಲ್ಲವೂ ಕೂಡ ದೊಡ್ಡ ಲೆವೆಲಲ್ಲಿ ಸದ್ದು ಮಾಡ್ತಿದೆ ಆ್ಯಂಡ್ ಎಲ್ಲರೂ ಕೂಡ ಇಷ್ಟ ಆಗ್ತಾ ಇದೆ. ಸೊ matsyagandha ಟೈಟಲ್ ಕೂಡ ಡಿಫ್ರೆಂಟ್ ಆಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಒಂದು ಕಥೆನ ಇಟ್ಕೊಂಡು ಏನೋ ಒಂದು ಸಮಥಿಂಗ್ ನಮಗೆ ತೋರಿಸೋದಕ್ಕೆ ಬರ್ತಾ ಇದ್ದೀರಾ. ನೀವು ಪೊಲೀಸ್ ಅಧಿಕಾರಿಯಾಗಿ ಕಾಣಿಸ್ಕೊಳ್ತಾ ಇದ್ದೀರಾ. ನಿಮ್ಮ ಮೊದಲ ರಿಯಾಕ್ಷನ್?
matsyagandha, ಮತ್ಸ್ಯ ಅಂದರೆ ಮೀನು, ಗಂಧ ಅಂದರೆ ಸುವಾಸನೆ ಅಂತ ಅರ್ಥ. ಉತ್ತರ ಕನ್ನಡ ಜಿಲ್ಲೆಯ ಒಂದು ಕಥೆಯನ್ನು ಈ ಸಿನಿಮಾ ಹೇಳ್ತಾ ಇರೋದ್ರಿಂದ matsyagandha ಅನ್ನುವಂಥ ಟೈಟಲ್ ತುಂಬ ಆ್ಯಪ್ಟ್ ಅನಿಸುತ್ತೆ. ದೇವರಾಜ್ ಪೂಜಾರಿ ಅವರ ನಿರ್ದೇಶಕರು. ಮೊದಲು ಅವ್ರು ಕಿನಾರೆ ಅನ್ನೋ ಸಿನಿಮಾ ಮಾಡಿದರು. ತುಂಬ ಡೆಡಿಕೇಟೆಡ್ ಆ್ಯಂಡ್ ತುಂಬ ತಾಂತ್ರಿಕವಾಗಿ ಬಹಳಷ್ಟು ತಿಳ್ಕೊಂಡಿರುವಂಥ ನಿರ್ದೇಶಕರು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಕಥೆಯನ್ನು ಬರೆದಿದ್ದಾರೆ. ಅವರು ಕೂಡ ಕುಂದಾಪುರದವರು ಆಗಿರೋದ್ರಿಂದ ಕರಾವಳಿ ಭಾಗದ ಈ ಒಂದು ಕಥೆಯನ್ನು ತುಂಬ ಕನ್ವಿಕ್ಷನ್ ಇಟ್ಕೊಂಡು ತುಂಬ ಡೆಪ್ತ್, ಎಲ್ಲ ಕ್ಯಾರೆಕ್ಟರ್ಸ್ಗಳು ತೀರಾ ಡೆಪ್ತಾಗಿ ಬರೆದಿದ್ದಾರೆ ಆ್ಯಂಡ್ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ನಾನು ಕೂಡ ಮೊದಲನೇ ಬಾರಿಗೆ ಒಂದು ಈ ಥರ ಸ್ವಲ್ಪ ಮಾಸ್ ಲುಕ್ಕಲ್ಲಿ ಕಾಣಿಸ್ತಾ ಇದ್ದೀನಿ. ಪೊಲೀಸ್ ಕ್ಯಾರೆಕ್ಟರ್ ತುಳುವಲ್ಲಿ ಮಾಡಿದ್ದೆ ನಾನು, ಕನ್ನಡದಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅದಕ್ಕೆ ಆದ ಒಂದು ತಯಾರಿ ನಾನು ಕೂಡ ಮಾಡ್ಕೊಂಡಿದ್ದೆ. ಆ್ಯಂಡ್ ತಂಡ, ದೇವರಾಜ್ ಪೂಜಾರಿ ಆ್ಯಂಡ್ ಅವರ ಟೀಮ್ ತೀರಾ ಒಂದು ಒಳ್ಳೆ ಎನ್ವೈರ್ಮೆಂಟ್ ಸೃಷ್ಟಿ ಮಾಡಿರೋದ್ರಿಂದ ಅದನ್ನು ಪುಲ್ ಆಫ್ ಮಾಡೋದಕ್ಕೆ ಈಸಿ ಆಯಿತು. ಆ್ಯಂಡ್ ಈಗ ಟೀಸರ್ ಆಗಿರಲಿ, ಸಾಂಗ್ ಆಗಿರಲಿ, ಎಲ್ಲದರಲ್ಲಿ ಎಲ್ರಿಗೂ ಇಷ್ಟ ಆಗ್ತಾ ಇದೆ ವಿಷಯಗಳು. ಸಿನಿಮಾ ಕೂಡ ಖಂಡಿತವಾಗ್ಲೂ ತೀರಾ ಬೇರೆ ರೀತಿಯ ಒಂದು ನರೇಟಿವ್ ಇರುವಂತಹ ಸಿನಿಮಾ ಆಗಿರೋದ್ರಿಂದ ಖಂಡಿತವಾಗ್ಲೂ ಒಂದು ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ಈ ಸಿನಿಮಾ ಕೊಡುತ್ತೆ ಅನ್ನೋದು ನನ್ನ ಅನಿಸಿಕೆ.
ಯಾಕೆ ಈ ಕಥೆನ ಒಪ್ಕೊಂಡ್ರಿ? ಏನು ಇಷ್ಟ ಆಯಿತು? ಸ್ಟಾರ್ಟಿಂಗ್ ಡೇಸಲ್ಲಿ ಈ ಕತೆ ಇದೆ ಅಂತ ಹೇಳಿದಾಗ ನೀವು ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತು ಅಂತ ಹೇಳಿ.
ನನಗೆ ಎಸ್ಪೆಷಲಿ ನಾನು ನಮ್ಮ ಕಥೆಗಳನ್ನು ನೋಡೋಕೆ ನಂಗೆ ಭಾಳ ಇಷ್ಟ. ಅಂದರೆ ಈಗ ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆ ಹೋದಾಗ ಬೇರೆ ಬೇರೆ ರೀತಿಯ ಭಾಷೆ, ಆಹಾರ ಪದ್ಧತಿ, ಸಂಸ್ಕೃತಿ, ಜನರ ಮನಸ್ಸು, ಜನರು ಮಾತಾಡುವಂಥ ರೀತಿ ಎಲ್ಲ ಚೇಂಜ್. ಸೊ ನನಗೆ ನಮ್ಮ ಕಥೆಗಳನ್ನು ಹೇಳಿದ್ರೆ ತುಂಬ, ನಾವು ನಮ್ಮ ಕಥೆಗಳನ್ನು ಹೇಳಿದಾಗಲೇ ಬಹಳ ಎಫೆಕ್ಟಿವ್ ಆಗಿ ಹೇಳ್ಬೋದಲ್ಲ. ಬೇರೆಯೊಬ್ಬರ ಕಥೆ ಅಂದರೆ ಬೇರೆ ಯಾವುದೋ ಫಾರಿನ್ ಕಥೆಗಳನ್ನು ಹೇಳಿದಾಗ ಅಷ್ಟು ಎಫೆಕ್ಟಿವ್ ಆಗಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಸೊ ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಒಂದು ಕಥೆ ಆಗಿರೋದ್ರಿಂದ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಉಡುಪಿ ಜಿಲ್ಲೆಯಲ್ಲಿ. ಉತ್ತರ ಕನ್ನಡ ತುಂಬ ದೂರ ಇಲ್ಲ. ಸೊ ನಾನು ಬಹಳಷ್ಟು ಸಮಯ ಅಲ್ಲಿ ಹೋಗಿ ಬಂದದ್ದು, ಅಲ್ಲಿ ಕಾರ್ಯಕ್ರಮಗಳನ್ನ ಕೊಡೋದು ಮಾಡ್ತಾ ಇದ್ದೆ. ಸೊ ಹಾಗಾಗಿ ಉತ್ತರ ಕನ್ನಡದ ಕತೆ ಅಂದಾಗ ನನಗೆ ಕನೆಕ್ಟ್ ಆಯಿತು, ಹೌದಪ್ಪ ಅಲ್ಲಿ ಕತೆ ಹೇಳಬೇಕಾಗಿರುವಂಥದ್ದು. ಆ್ಯಂಡ್ ಅಲ್ಲಿಯ ನೇಚರ್ ಅಂದರೆ ಅಲ್ಲಿಯ ಲ್ಯಾಂಡ್ಸ್ಕೇಪ್ ನಿಮ್ಗೆ ನೋಡಿದ್ರೆ ಯಾವ ಗೋವಾ ಯಾವ ಕೇರಳಗೂ ಕಮ್ಮಿ ಇಲ್ಲ. ಬೀಚಸ್ ಆಗಿರಲಿ, ಅಲ್ಲಿರುವಂಥ ಜಾಗಗಳು ತುಂಬ ಬ್ಯೂಟಿಫುಲ್ ಆಗಿದೆ. ಸೊ ಅದನ್ನೆಲ್ಲ ಈ ಕತೆ ತೋರಿಸ್ತಾ ಇದೆ, ಎಕ್ಸ್ಪ್ಲೋರ್ ಮಾಡ್ತಾ ಇದೆ ಅಂದಾಗ ನನಗದು ಭಾಳ ಎಕ್ಸೈಟ್ ಮಾಡಿರುವಂತಹ ವಿಚಾರ. ಮೇಯ್ನಾಗಿ ನನಗೆ ಕತೆ ಇಷ್ಟ ಆಗೋದಕ್ಕೆ ಇದೇ ಒಂದು ಕಾರಣ ಅಂತ ಹೇಳ್ಬೋದು. Because ಉತ್ತರ ಕನ್ನಡವನ್ನು ಜಾಸ್ತಿಯಾಗಿ ಬೇರೆ ಸಿನಿಮಾಗಳು ಎಕ್ಸ್ಪ್ಲೋರ್ ಮಾಡಲಿಲ್ಲ. ಸೊ ನಮ್ಮ ಸಿನಿಮಾ ಅದನ್ನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಒಂದು ನಮಗೆ ಆ್ಯಸ್ ಅ ಟೀಮ್ ತುಂಬ ಹೆಮ್ಮೆಯ ವಿಚಾರ ಅಲ್ವಾ. ಹಾಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.